ಸ್ನೇಹಿತರೆ, ಮಹಾಕುಂಭ ಮೇಳ ಬಗ್ಗೆ ಈ ವಿಡಿಯೋ ಇರ್ತದೆ. ಮಹಾಕುಂಭ ಮೇಳವು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಪುಸ್ತಕಗಳಲ್ಲಿ ಒಂದಾಗಿದೆ. ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವ ಈ ಮೇಳವು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಕ್ಷತ್ರಗಳ ಸಂಯೋಜನೆ ಮೇಲೆ ನಿರ್ಧಾರಿತವಾಗುತ್ತದೆ. ಕುಂಭಮೇಳವು ಪ್ರಯಾಗರಾಜ್, ಹರಿದ್ವಾರ್, ಉಜ್ಜಯಿನಿ, ನಾಸಿಕದಲ್ಲಿ ನಡೆಯುತ್ತದೆ. ಮಹಾಕುಂಭ ಮೇಳ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿದೆ. ಈಗ ಇಲ್ಲಿ ಗಂಗಾ, ಯಮುನಾ, ಕಲ್ಪಿತ ನದಿ ಸರಸ್ವತಿ ನದಿಗಳ ಸಂಗಮದಲ್ಲಿ ಈ ಮೇಳ ನಡೆಯುತ್ತಿದೆ. ಇದಕ್ಕೆ ಈ ಸ್ಥಳವನ್ನು ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ಇಲ್ಲಿ ಎಲ್ಲ ಸಾಧುಗಳು ಶಿವನ ಆಕಾರ ರೂಪಿಸಿ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ಮಾಡುತ್ತಾರೆ. ತಮ್ಮ ದೇಹ ದಂಡನೆಯನ್ನು ಪ್ರದರ್ಶನ ಮಾಡುತ್ತಾರೆ. ಇವುದು ಇವರ ವಿಶೇಷ. ಭಕ್ತಿಯ ಸೇವೆಯಿಂದ ಇಲ್ಲಿ ಸ್ನಾನ ಮಾಡಿ ಪುನೀತರಾಗುತ್ತಾರೆ. ನಾಗಾಸಾಧುಗಳು, ಅಘೋರಿಗಳು, ಸಂತರು, ಭಕ್ತರು, ಋಷಿಗಳು, ಮುನಿಗಳು ಬಂದು ಸೇರುವ ಇದು ದೊಡ್ಡ ಮಹಾಕುಂಭ. ವಿದೇಶಿಗಳು ಬಂದು ಇಲ್ಲಿ ಶಿವನ ಪೂಜೆಯನ್ನು ಮಾಡುತ್ತಾರೆ ಮತ್ತು ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಪವಿತ್ರತೆ ಹೊಂದುತ್ತಾರೆ. ಈ ಮೇಳದ ಪ್ರಮುಖ ಕಾರ್ಯಕ್ರಮವೆಂದರೆ ಪವಿತ್ರ ಸ್ನಾನ. ಹಿಂದೂ ಶ್ರದ್ಧೆಯ ಪ್ರಕಾರ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಕರ್ಮಗಳು ಮೋಕ್ಷಗೊಂಡು ಪುಣ್ಯ ಬರುತ್ತದೆ ಅನ್ನುವುದು ಮತ್ತು ಮೋಕ್ಷ ಸಿಗುತ್ತದೆ ಎನ್ನುವುದು ಇವರ ಭಾವನೆ. ಇದು ಆತ್ಮಶುದ್ಧಿಯೂ ಹೌದು, ಪುನರ್ಜೀವನದ ಸಂಕೇತವಾಗಿದೆ. ಸ್ನಾನ ಪೂಜಾ ಕರ್ಮಗಳಿಂದ ಮೋಕ್ಷ ಸಿಗುತ್ತದೆ, ಇದು ದೃಢವಾದ ನಂಬಿಕೆ. ಹಿಂದೂಗಳು ಇದನ್ನು ಪರಮ ಸಾಂಸ್ಕೃತಿಕ ಧಾರ್ಮಿಕ ಆಚರಣೆಯಾಗಿ ಗುರುತಿಸುತ್ತಾರೆ. ಇದರಲ್ಲಿ ಪಾಲ್ಗೊಳ್ಳುವುದರಿಂದ ಕುಟುಂಬದ ಹೆಮ್ಮೆಲಿಯ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ. ಪ್ರಯಾಗರಾಜವನ್ನು ಪುರಾಣಗಳಲ್ಲಿ ತ್ಯಾಗರಾಜ ಎಂದು ಕರೆಯಲಾಗಿದೆ. ಇದು ತ್ಯಾಗ ಮತ್ತು ಧಾರ್ಮಿಕತೆಯ ಸ್ಥಳವಾಗಿದೆ. ಅಕ್ಷಯವಟ ಎಂಬ ಪವಿತ್ರ ಮರ ಇಲ್ಲಿನ ಪ್ರಭಾವಶಾಲಿ ಧಾರ್ಮಿಕ ಕೇಂದ್ರವಾಗಿದೆ. ಇದು ವಿದೇಶಿ ಪ್ರವಾಸಿಗರಿಗೂ ಆಕರ್ಷಣೀಯ ಸ್ಥಳವಾಗಿ ಮಾರ್ಪಾಟನೆ ಆಗಿದೆ.
2025ರಲ್ಲಿ ಜನರ ಸೆರೆಹಣೆ ವಿದೇಶಿಗಳ ಕೂಡ ಬರುವುದು ಇಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಈ ವರ್ಷ ಮಹಾಕುಂಭದಲ್ಲಿ ಕೋಟ್ಯಂತರ ಜನಗಳು ಪಾಲ್ಗೊಂಡಿದ್ದಾರೆ ಮತ್ತು ತಮ್ಮ ದೇಹ ದಂಡನೆ ಮಾಡಿ ಭಕ್ತಿಯ ಪರಾಕಾಷ್ಠೆಯನ್ನು ಮಾಡಿದ್ದಾರೆ. ನಾಗಾಸಾಧುಗಳು, ಅಘೋರಿಗಳು, ಸಂತರು ಕೂಡ ಇಲ್ಲಿ ಬಂದಿರುವುದು ಭಾಳ ವಿಶೇಷ.